ಎರಡು ಉಂಗುರ ಹಾಕೊಂಡಿದ್ದತ್ ಒಬ್ಬ, ಎರಡು ಬಂಗಾರ ಉಂಗುರ ಹಾಕಿ ಮನಗಂಡ ದಿಮಾಕ್ ಮಾಡಾಕತ್ತಿದ್ದ. ಎಡ್ಡ ಉಂಗುರಿದ್ದುರ ಅವು ಒಂದೊಂದು ತೊಲಿವು ಮಂದಿಗೆ ತೋರಿಸ್ಬೇಕಂತ ಅವನು. ಹೆಣ್ಮಕ್ಳು ಹಂಗಾರ ನಮ್ಮ ತಾಯಂದಿರು ಬಂಗಾರ ತಂದ್ರ ನಿಮ್ಗೆ ಹೇಳ್ತೇನ್ರಿ, ಮೊದಲು ಮಂದಿಗೆ ತೋರ್ಸಬೇಕು. ಸೀರೆ ತಂದ್ರ ಮೊದಲು ಮಂದಿಗೆ ತೋರ್ಸಬೇಕು. ಎರಡು ಸೀರೆ ತಂದ್ರ ಅಂದ್ರೆ ಓದ್ ಪಣ್ಣಸ್ ಮನಿಗೆ ತೋರ್ಸೋದು. ನೋಡ್ ನಿನ್ನೆ ತಂದ ನೋಡಿ ನಿಮ್ಮ ಅಣ್ಣ ಹೆಂಗದವ, ಕಲರ್ ಪಾಡದವ ಏನು ಹಿಂಗದ ನೋಡು. ಮತ್ತೆ ನೂಲ ಹೆಂಗದ, ಇಪ್ಪತ್ತು ಮಂದಿಗೆ ತೋರ್ಸೋದ ತೋರ್ಸೋದ, ಒಮ್ಮೆ ಹಂಗ ತೋರ್ಸೋದು, ಒಮ್ಮೆ ಉಟ್ಕೊಂಡು ತೋರ್ಸೋದು, ಒಮ್ಮೆ ನೀರ ಹಾಕಿ ತೋರ್ಸೋದು, ಒಟ್ಟೆ ಊರ್ ಮಂದಿಗೆಲ್ಲ ತೋರ್ಸೋದು ತೋರ್ಸೋದು. ಸೀರೆಗಳು ಓದೋದು. ಬಂಗಾರ ಬಂಗಾರನು ಓದು. ನಿನ್ನೆ ತಂದ್ ನೋಡಿ ನಿಮ್ಮ ಅಣ್ಣ, ನಿನ್ನೆ ಬಾಳ ದಿವಸ ಹೇಳಾಕತ್ತಿತ್ತು, ಎಕ್ಸಾರ್ ಮಾಡಿಸ್ಕೊಂಬ ಅಂದ್ರ ಬಂದಿದ್ದಿಲ್ಲ, ಈಗ ಮಾಡಿಸ್ಕೊಂಬಂದ ನೋಡತ್ತ ಮಂದಿಗೆ. ಹಂಗ ಎಲ್ಲರಿಗೂ ಹಾಕೊಂಡು ತೋರ್ಸುದ ತೋರ್ಸುದ. ಒಬ್ಬ ಹೆಣ್ಮಗಳು ಬಾಳ ತಂಡ್ಯಾಗ ಉರಿ ಕಾಸುಗೋತ ಕುಂತಿದ್ಲತ್ತ. ಉರಿ ಒಬ್ಬ ಹೆಣ್ಮಗಳು ಬಂದು, ಯಾಕ ಉರಿ ಕಾಸುಗೊಳಕತ್ತೀನಿ ಅನ್ಕೂಲ, ತಂಡಿ ಬಾಳ ಹಿಡ್ದದೇವ ನನಗ, ಅದಕ್ಕ ನಾನು ಉರಿ ಕಾಸುಗೊಳಕತ್ತೀನತ್ತ. ನಿನಗ ತಂಡ ಹಿಡ್ದದ ಕರೆ, ನನಗ ಕಾವಾಗತ್ತದಂತ ಹಿಂಗ ಶರಗ ಹಿಂಗ್ ಮಾಡಾಕತ್ತಳತ್ತಕ್ಕೆ. ಯಾಕಂದ್ರ ಅಕ್ಕಿದು ಬೋರ್ಮಾಳ ಹೊಸ ತಂದಿದ್ದಂತ, ಯಾರೂ ಕೇಳವಾರಾಗಿದ್ದರಂತ ಅಕ್ಕಿದು. ಯಾರು ಬೋರ್ಮಾಳ ಯಾವಾಗ ತಂದದೆ ಅಂತ ಕೇಳವಾರಾಗಿದ್ರಂತ. ಆಕೆ ಶರಗ ತಗ್ ತಗದ್ ಹಿಂಗ್ ಮಾಡ್ತಿದ್ಲಂತ ಹಿಂಗ್. ಆಗ ಆ ಉರಿ ಹಚ್ಚಿದ ಬೆಳಕನಾಗ, ಓ ಬೋರ್ಮಾಳ ತಂದಿಯೇನು ಅಂತ ಹಾಕತ್. ನನಗೂ ತಂಡ ಹತ್ತೈತೆ, ನೀ ಅದನ್ನ ಕೇಳೋ ಸಲಾಗಿ ನಾ ಹಿಂಗ ಅನ್ಯ ಅಂತ ಅಂದ್ಲ ಆಕೆ. ನನಗೂ ನಿನ್ಕಿಂತ ತಂಡ ಹತ್ತೈತಿ ಕರೆ ಅನ್ಲತ್. ನಮ್ ತಾಯಂದ್ರಿಗೆ ಒಟ್ಟು ಮಂದಿಗೆ ಹೋಗಿ ತೋರಿಸಿದಾಗನ ಬಹಳ ಚಲೋ. ಅವನು ಗಣಮಗ ಸಂತ್ಯಾಗ ಹೋಗಿ ಎರಡು ಈ ಎರಡು ಈ ಬಳ್ಳಿಗೆ ಹಾಕಿದ್ದತ್ರ, ಎರಡು ಈ ಬಳ್ಳಿಗೆ ಹಾಕಿ ಬದನೆಕಾಯಿ ಹೆಂಗ್ ಕಿಲೋ ಹಿಂಗ್ ಕೇಳವ ಅಂದ್ರೆ ಉಂಗುರನ ಕಾಣ್ಬೇಕು ಅವಾಗ ಮೊದಲು ಕೇಳವ್ರಿಗೆ. ಮೆಣಸಿನ್ಕಾಯಿ ಹೆಂಗ್ ಕಿಲೋ ಅಣ್ಣವಂತ. ಆಕೆ ಒಬ್ಬಾಕಿ ಆಯಿ ಬೆರಿಕಿದ್ದಳ್ರೆ, ದೊಡ್ಡ ಮನೆತನದ ಆಯಕಿ ಮಣಗಂಡ ದಾಡ್ಸಿ ಇದ್ಲು, ದಿವಸ ಬಂದು ಕಾಯಿಪಲ್ಯ ಮಾರಾಕೊಂಡಿದ್ಲು, ರೈತರ ಹೆಣ್ಮಗಳು. ಆಕಿ ಮೂರ್ ದಿವಸ ನೋಡಿದ್ಲಂತ ಆಕಿ, ಒಂದು ಮೆಣಸಿನ್ಕಾಯಿ ಬದ್ನಿಕಾಯಿ ತಗೋವಲ್ಲಿವ, ದಿವಸ ಬರವ ಹೆಂಗ್ ಕಿಲೋ ಬದ್ನಿಕಾಯಿ ಅನ್ನವ, ಹೆಂಗ್ ಕಿಲೋ ಮೆಣಸಿನ್ಕಾಯಿ ಅನ್ನವ. ಆಕೆ ಅಂದ್ಲು, ಗೊತ್ತಾತ್ರಿ ಆ ಮುದುಕಿಗೆ ಬಹಳ ಬೆರಿಕಿತ್ತು, ಹಳಿ ಮುದುಕಿ, ಇವ ಯಾ ಉಂಗುರ ಹಾಕೊಂಡು ದಿಮಾಕ್ ಮಾಡಕತ್ತಾನ ಎರಡು ತೊಲಿದು, ಇವ್ ಗೊತ್ತ ಮಾಡ್ಬೇಕಂತ ತಿಳ್ಕೊಂಡು ಮರುದಿವ್ಸ ಬಂದ ಆ ಆಯಿ ತಕ ಬಂದತ್ ಕೂತಿದ್ಲಕ್ಕೆ ಆಯಿ ಹಿಂಗ ಎರಡು ಉಂಗುರ ಮುಂದ್ ಮಾಡಿ ಬಳ್ಳ ಮುಂದ್ ಮಾಡಿ ಹೆಂಗ್ ಕಿಲೋ ಬದ್ನಿಕಾಯಿ ಅಂದತ್ತವ. ಆಕಿ ಅಜ್ಜಿ ಬೆರಿಕಿ ಮಾಡ್ರೆ ಹಿಂಗ ಶರಗ ಹೊಚ್ಕೊಂಡಿದ್ಲಕ್ಕಿ, ಹಿಂಗ ಮುಚ್ಕೊಂಡಿದ್ಲ ಶರಗ. ಇಲ್ಲಿ ಒಳಗ ಈ ಶರಗದ ಒಳಗಡೆ ಇಲ್ಲೇ ಆ ತೋಳ್ಬಿಂದಿಗೆ ತಿರ್ತಾವ ನೋಡ್ರಿ, ಅವೇನು ತೋಳ್ಬಿಂದಿಗೆ ತೆಲುಬಿಂದಿಗೆ ಅವು ತೋಲ್ಬಿಂದಿಗೆ ತೋಳ್ಬಿಂದಿಗೆ ಏನು ಬಾಜು ಬಂದಿ ಏನೋ ಇರ್ತಾವ ನೋಡ್ರಿ ಅವು. ಆಕಿ ಎಟ್ರಿ ಹನ್ನೆರಡು ತೊಲಿದು ಇಡದಮ್ಮಂದು ಮ್ಯಾಲೊಂದು ರತ್ನದ ಅಂತದ್ ಹಾಕಿ ಅದನ್ನ ಇಲ್ಲಿ ಹಾಕಿ ಮ್ಯಾಲ ಹಿಂಗ ಅದನ್ನ ಹೊಚ್ಕೊಂಡ ಆಕಿ ದಿವಸ ಸಂತಿಗೆ ಬರ್ತಿದ್ಲ, ಅದು ಇರತ್ತಿತ್ತತ್ರಿ. ಇವ್ ಎಡ್ಡ ತೊಲ್ಯಾವ ಹೆಂಗ್ ಕಿಲೋ ಬದ್ನಿಕಾಯಿ ಹತ್ತಿದ್ಲ, ಹೆಂಗ್ ಕಿಲೋ ಮೆಣಸಿನ್ಕಾಯಿ ಹತ್ತಿದ್ಲ. ಆಕೆ ಏನ್ ಮಾಡಿದ್ರ ಮೂವತ್ತು ರೂಪಾಯಿ ಕಿಲೋ ಹತ್ ಹಿಂಗ್ ಮಾಡ್ಲತ್ತ ಆಕಿ.
ಏನ್ ದಿಮಾಕ್ ಮಾಡಾಕತ್ತದ, ಎರಡ್ ಉಂಗುರ ತಂದದಿ, ಮೂರ್ ದಿವ್ಸ ಆತು, ಹೆಂಗ್ ಕಿಲೋ ಹೆಂಗ್ ಕಿಲೋ ಅಂತ ಕೇಳ್ತಿ, ಹಿಂಗ ಶರಗ ತೆಗೆದು ಮೂವತ್ತು ರೂಪಾಯಿ ಕಿಲೋ ನೋಡ ಅಂದ್ಲಂತ. ಅವ ನೋಡಿದತ್ರಿ ಇದು ಇಡದಮ್ಮಿತ್ತು ಹನ್ನೆರಡು ತೊಲಿ ಬಂಗಾರ. ಅವ ಅಡ್ಡು ತೆಗೆದು ಕಿಶಾಗ ಇಟ್ಕೊಂಡು ಪತ್ಯೋ, ನಾನು ಎರಡು ತೊಲಿಯಲ್ಲಿ ಹತ್ತಬೇಕು ಮಾರಾಯ, ಪಣ್ಣಸು ತೊಲಿದದ ಆಯ್ದಂತ ತಿಳ್ಕೊಂಡು ಹೊಳೆ ಬರಲಿಲ್ಲತ್ರಿ ಅವ. ನಮ್ಮ ಬಂಗಾರದ ಚಿಂತೆ ಹಿಂಗಿರ್ತದ್ರಿ ಅವ. ಅದಕ್ಕೇನಪ್ಪಾ ಅಂತಂದ್ರ ಮನುಷ್ಯ ಜೀವನದೊಳಗ ಬಂಗಾರದಂತ ಬದುಕನ್ನು ಕಟ್ಕೋಬೇಕಂತ. ನಾವೆಲ್ಲ ನಮ್ಮ ಬದುಕನ್ನು ನೋಡಿ ಇನ್ನೊಬ್ರು ಖುಷಿ ಪಟ್ರು ಅಂದ್ರೆ ನಾವು ತಿಳ್ಕೊಬೇಕು ನಮ್ಮ ಬದುಕು ಬಂಗಾರದಂಗದ. ಬಸವಣ್ಣವರು ಒಂದಿನ ಅವ್ರಿಗೆ ಪಗಾರ ಎಟ್ಟಿತ್ತಂತಂದ್ರ ನಾ ಹೇಳಕತ್ತಿದ್ನಿಲ್ಲ ಅದನ್ನ, ನಾಲ್ಕು ಮಣಗಿದ್ದವ. ಅವ ಏನ್ ಮಾಡಿದ್ದಂತಂದ್ರ ಬಸವಣ್ಣವ್ರ ಮಣಿಗೆ ತುಡಿಗೆ ಹೋಗ್ಬೇಕಣ. ಯಾಕಂದ್ರ ಒಂದು ದಿವ್ಸಕ್ಕ ನಾಲ್ಕು ಮಣ ಬಂಗಾರ ಅಂದ್ರ, ಒಂದು ದಿವ್ಸಕ್ಕ ನಾಲ್ಕು ಮಣ ಬಂಗಾರ ಅಂದ್ರ ಅವ್ರ ಮನ್ಯಾಗ ಎಷ್ಟು ಬಂಗಾರ ಬಿದ್ದಿರ್ಬೇಕ್ರಿ. ಬಂಗಾರ ತ್ರಿಜರಾಗ ಇಡಾಕ ಬರ್ತದ್ರಿ? ಅರೆ ನಿಮ್ ಮನ್ಯಾಗ ಇಡ್ಬೋದ್ರಿ. ದಿವ್ಸಕ್ಕ ನಾ ಹದಿನಾರು ಕಿಲೋ ಅಂದ್ರ ಹಿಂಗ ವರ್ಷ ಗಂಟ್ಲೆ ಅವಾಗ ಪಗಾರ. ಎಲ್ಲಿ ಬಂಗಾರ ಇಡ್ತಾನ್ರಿ ಅವ್ ತ್ರೆಜರಾಗ? ಬಾಳ ಅದ್ರ ನೀವು ನಿಮ್ ಬಂಗಾರ ತ್ರೆಜರಾಗ ಇಟ್ಟಿರಿ, ನಿಮ್ ರೊಕ್ಕ ತ್ರೆಜರಾಗ ಇಟ್ಟಿರಿ, ಇಟ್ಟಿರಿಲ್ರಿ? ಸುಮ್ಮ ಕೊಡ್ತಾರ ನಮಗಳು. ಈ ನೀವೇನಂದೇನ್ ತರಬೇಡ್ರಿ, ನಾ ತಗೊಂಬಾತು ಹೇಳಂಗಿಲ್ಲ. ಬಂಗಾರ ತ್ರೆಜರಾಗ ಅದ ಇಲ್ಲ? ಅದ ರೀ. ಎಟ್ಟದ ರೀ? ಯಾಕ್ರಿ ಸ್ವಾಮಿ ಎಟ್ಟದ? ಮತ್ತೆ ಎಲ್ಲಿದ? ಅದ್ರ ಕೀಲಿಕಾಯಿ ಎಲ್ಲದ? ಏನ್ ರಾತ್ರಿ ತುಡಿಗೆ ಬರ್ಬೇಕತ್ತಿ ನಮ್ಮ ಮನೆಗೆ ತಂದಿರಿ? ಮತ್ತ ನೀವು ಬಂಗಾರ ನಿಮ್ಮ ತ್ರೆಜರಾಗ ಇಟ್ಟಿರ್ತೀರಿ, ಭಾಳ ಆದ್ರೆ ಎಟ್ಟಿರ್ಬೇಕು ನಿಮ್ ಬಂಗಾರ? ಒಂದ್ ಹತ್ತು ತೊಲಿಯೋ, ಒಂದ್ ಇಪ್ಪತ್ತು ತೊಲಿಯೋ, ಒಂದ್ ಐವತ್ತು ತೊಲಿಯೋ ಇರ್ಬೇಕಿಟ್ಟ. ಅಟ್ಟೇನಿಲ್ಲ ಸ್ವಾಮಿ ಅಂತಿರ್ಬೇಕು ನೀವು. ಆದ್ರೂ ಬೆರಿಕ್ ಬಾ ನೀವು, ಯಾರಿಗೂ ಗೊತ್ತಾಗ್ಲಾರ್ದಂಗ ಇಟಿ ಈಟ ಇಟಿ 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 ಈಟ ಮಾಡಿ ಒಳಗಿಟ್ಟಿರ್ತೀರಿ ಬಂಗಾರಗಳು. ಭಾಳ ಆದ್ರೆ ಒಂದು ಹದಿನೈದು ಇಪ್ಪತ್ತು ತೊಲಿ ಆದ್ರೆ ತ್ರೆಜರಾಗ ಇಡ್ಬಹುದ್ರಿ. ಆ ಕ್ವಿಂಟಲ್ ಗಂಟ್ಲೆ ಆದ್ರೆ ಎಲ್ಲಿ ತ್ರೆಜರಾಗ ಇಡ್ತೀರಿ ಬಂಗಾರ? ಬಸವಣ್ಣಗ ಕ್ವಿಂಟಲ್ ಗಂಟ್ಲೆ ಬಂಗಾರ. ಅವ ಅಂತ ತುಡುಗ ಬಸವಣ್ಣವ್ರ ಮನ್ಯಾಗ ದಿವಸ ಹದಿನಾರು ಕಿಲೋ ಬಂಗಾರ, ದಿವಸ ನಾಲ್ಕು ಮಣ ಪಗಾರ ಅದ ಅಂತಂದ್ರ ಬಸವಣ್ಣವ್ರ ಮನ್ಯಾಗ ಎಲ್ಲಿ ಬೇಕಾದಲ್ಲಿ ಬಂಗಾರ ಬಿದ್ದಿರ್ತದ. ದ್ಯಾಬೆದಾಗ ಬಂಗಾರ, ಪಡಸೆಲ್ಯಾಗ ಬಂಗಾರ, ಅಡಿಗೆ ಮನ್ಯಾಗ ಬಂಗಾರ, ಬೆಡ್ರೂಮ್ನ್ಯಾಗ ಬಂಗಾರ, ನೀ ಎಲ್ಲಿ ಬೇಕಾದಲ್ಲಿ ದ್ಯಾಬೆದಾಗೂ ಬಂಗಾರ ಬಿದ್ದಿರ್ತದ. ಅವ್ರ ಮನೆಗೆ ರಾತ್ರಿ ತುಡುಗಿ ಹೋಗಿ ಬಂಗಾರ ಕಳ್ತನ ಮಾಡ್ಕೊಂಡ್ ಬರ್ಬೇಕಂತ ಹೇಳಿ ರಾತ್ರಿ ತಯಾರಾದ ತುಡುಗು ಮಾಡಾಕ ಬಸವಣ್ಣವ್ರ ಮನೆಗೆ. ಈ ತುಡುಗು ಮಾಡೋರು ಬಾಳ ಬೆರಿಕಿರ್ತಾರ್ರಿ. ತುಡುಗು ಮಾಡೋರೊಳಗ ಹಗಲು ದುಡುಗರು ಬ್ಯಾರೆ, ರಾತ್ರಿ ತುಡುಗರು ಬ್ಯಾರೆ. ಹಗಲು ದುಡುಗರು ಗೊತ್ತದ ರೀ? ನಿಮ್ ಮುಂದ ಒಯ್ತಾರ ಅವರು, ನಿಮ್ಮ ಕಣ ಮುಂದನ ಒಯ್ತಾರ ಹಗಲು ದುಡುಗರು. ಬಾಳ ಬೆರಿಕಿರ್ತಾರ ಅವರು, ನಿಮಗೆ ಏನೂ ಗೊತ್ತಾಗಂಗಿಲ್ಲ. ಒಬ್ಬ ಒಬ್ಬರ ಮನೆಗೆ ಏನೋ ದೊಡ್ಡ ಫಂಕ್ಷನ್ ಮಾಡಿದ್ದಂತ್ರಿ ಸಾಹುಕಾರ. ಸಾಹುಕಾರ ಫಂಕ್ಷನ್ ಮಾಡಿ ಏನ್ ಮಾಡಿದ ಅಂತಂದ್ರ ಎಲ್ಲರಿಗೂ ಊಟಕ್ಕೆ ಕರೆದ. ನೋಡ್ರಿವ, ಸಾಹುಕಾರಗಳು ಯಾರಿಗ ಊಟಕ್ಕೆ ಹೇಳ್ತಾರಂದ್ರ ಸಾಹುಕಾರಗಳಿಗೆ ಊಟಕ್ಕೆ ಹೇಳ್ತಾರ. ಇಡೀ ನೀವು ಬೇಕಾದಂಗ ನೋಡ್ರಿ, ಬೇಕಾರ ಮದುವೆಯಾಗ ನೋಡ್ರಿ, ಫಸ್ಟ್ ಸಾಹುಕಾರದ ಲಿಸ್ಟ್ ಬರೀತಾರ. ಸಾಹುಕಾರ ಮದುವೆ ಮಾಡಿದಂದ್ರ, ಸಾಹುಕಾರ ಮನಿ ಓಪನಿಂಗ್ ಇತ್ತಂದ್ರ ಸಾಹುಕಾರಗಳದ ಲಿಸ್ಟ್ ಮಾಡ್ತಾನ. ಬಡವ್ರದು ಹಿಂದ್ಗಡೆ ಲಿಸ್ಟ್ನಾಗ ಬರದಂದ್ರ ಬರದ, ಬರೀಲಿಲ್ಲ ಅಂದ್ರ ಸುಮ್ಮನೆ ಎಲ್ಲಕ್ಕೂ ಹೇಳ್ಬಿಡು ಅಂದ್ ಬಿಡ್ತಾನ ಸಾಹುಕಾರ. ಸಾಹುಕಾರ ಮನಿ ಓಪನಿಂಗ್ ಇದ್ರ, ಸಾಹುಕಾರ ಮದುವೆ ಇದ್ರ ಊರಾನ ಎಲ್ಲ ಸಾಹುಕಾರಿಗೆ ಹೇಳ್ತಾನ, ಬಡವ್ರಿಗೆ ಹೇಳ್ತಾನೋ ಇಲ್ಲೋ ಗೊತ್ತಿಲ್ಲ. ಆದ್ರ ಬಡವನ ಮಗಳು ಮದುವೆ ಇತ್ತಂದ್ರ ಬಡವ ಫಸ್ಟ್ ಹೋಗಿ ಸಾಹುಕಾರಿಗೆ ಹೇಳ್ತಾನ, ಹೌದಿಲ್ರಿ? ಬಡವ ಫಸ್ಟ್ ಹೋಗಿ ಸಾಹುಕಾರ ಮನೆಗೆ ಹೋಗಿ ಹೇಳ್ತಾನ ಅವ್ರಿಗೆ. ಮದುವೆ ಇತ್ತಂದ್ರ ಸಾಹುಕಾರ ನಿಮ್ ಕೈ ಮುಗಿತೀನ್ರಿ ಅಪ್ಪ, ನೀವು ನಮ್ಮ ಮಗಳು ಮದುವೆಗೆ ಬಂದಿರಂದ್ರೆ ನಮ್ಮದಟ್ಟು ಮದುವೆಗೆ ಕಿಮ್ಮತ್ತು ಬರ್ತದ್ರಿ ಸಾಹುಕಾರ, ಬರ್ರಿ ಅಪ್ಪ ಅಂತ ತಿಳ್ಕೊಂಡು ಫಸ್ಟ್ ಸಾಹುಕಾರಗಳಿಗೆ ಹೇಳ್ತಾನ. ಆದ್ರ ಸಾಹುಕಾರ ಫಸ್ಟ್ ಸಾಹುಕಾರಗಳಿಗೆ ಹೇಳ್ತಾನ, ಹಿಂದ್ಗಡೆಗೆ ಬಡವ್ರಿಗೆ ಹೇಳಿದ್ರ ಹೇಳ್ದ, ಹೇಳಿಲ್ಲ ಅಂದ್ರೆ ಇಲ್ಲ. ಅವ ದೊಡ್ಡ ಫಂಕ್ಷನ್ ಮಾಡಿದ, ಎಲ್ಲರಿಗೂ ಹೇಳ್ಬೇಕಂತ ತಿಳ್ಕೊಂಡು ಸಾಹುಕಾರಗಳಿಗೆ ಹೇಳಿದ. ಬಾಜು ಒಬ್ಬ ಮಣಿ ಮಗ್ಗಲ ಒಬ್ಬ ತಿಮ್ಮ ಅಂತಿದ್ದ. ಅವ ಮಣಿ ಮಗ್ಗಲ ಇದ್ದ, ಬಡು ಇದ್ದ. ಅವಂಗ ಹೇಳ್ಬೇಕೋ ಹೇಳ್ಬಾರ್ದು ಅನ್ಕೋತ ಬಾಜು ದಾನ ಬಿಟ್ರೆ ಹೆಂಗ ಅಂತ ತಿಳ್ಕೊಂಡು ಹೇಳ್ದ. ಎಲ್ಲರಿಗೂ ಊಟ ಕುಣಿಸಿದ. ಎದರ ಬದರ ಆ ಕಡೆ ಏಕ ಕುರ್ಚಿ ಟೇಬಲ್, ಈ ಕಡೆ ಏಕ ಕುರ್ಚಿ ಟೇಬಲ್, ಹಿಂಗ ಎದರ ಬದರ ಆಚೆಕೊಂದು ನೂರು ಮಂದಿ, ಈಚೆಕೊಂದು ನೂರು ಮಂದಿ, ಎಲ್ಲರಿಗೂ ತಾಟಿಟ್ಟು ಒಂದು ಬಟ್ಟಲ್ದಾಗ ಪಾಯಸ ಕೊಟ್ಟ, ಶಾವ್ಗಿ ಪಾಯಸ, ಅದ್ರಾಗ ಒಂದೊಂದು ಚಮಚ ಇಟ್ಟ. ಆ ಚಮಚ ಬಂಗಾರದ ಇದ್ದು ರೀ ಎಲ್ಲ. ಅವು ಬಂಗಾರ ಚಮಚ ಎಲ್ಲರಿಗೂ ಒಂದೊಂದು ಬಂಗಾರ ಚಮಚ ಕೊಟ್ಟಿದ್ದ ಪಾಯಸ ತಿನ್ನಾಕ. ಒಟ್ರು ಮಂದಿ ಅಂದ್ರು, ಆ, ಏನ್ ಸಾವುಕಾರದನ್ರಿ, ಎಲ್ಲರಿಗೂ ಒಂದೊಂದು ಬಂಗಾರ ಚಮಚ ಕೊಟ್ಟಾನ. ಮತ್ತೆಲ್ಲ ಸಿ ಸಿ ಕ್ಯಾಮ್ರಾ ಇಟ್ಟಿದ್ರೆ ಮತ್ತ ಯಾವರ ಕಿಶ ಹಾಕೊಂಡು ಹಾದಿಗಿದಾನ ಅಂತ ತಿಳ್ಕೊಂಡು. ಏ, ಇವತ್ತು ಸಿ ಸಿ ಕ್ಯಾಮ್ರಾ ಅದಾವ, ಅವತ್ತೇನ್ ಸಿ ಸಿ ಕ್ಯಾಮ್ರಾ ಇದ್ದಿದ್ದಿಲ್ಲ. ಆಗಿನ ಕಾಲದಾಗ ಏನಪ್ಪಾ ಸುಮ್ ಹಂಗ ಎಲ್ಲ ನೋಡ್ತಿದ್ರು, ಪ್ರಾಮಾಣಿಕರು ಅಟ್ಟ ಇದ್ರು, ಮತ್ ಹುಡುಗರು ಇದ್ರ ಆಗುನು ಎಲ್ಲರನ್ನು ಕುಣಿಸಿದ್ದ. ಇವ ಮಗ್ಗಲ್ ಮನ್ಯಾವ ಅಂತ ತಿಮ್ಮಿದ್ ನೋಡ್ರಿ, ಇವ ಬಹಳ ಬೆರಕಿದ್ದ, ಇವನು ಊಟಕ್ಕೆ ಕೂತಿದ್ದ. ಇವ ಅಂದ, ಒಂದ್ ಬಂಗಾರ ಚಮಚ ತೊಡಗು ಮಾಡ್ಕೊಂಡು ಹೋದಂದ್ರ ನನ್ನ ಜೀವನಾನ ಉದ್ಧಾರ ಆಕತ್ಯಪ್ಪ, ಹ್ಯಾಂಗ ಮಾಡ್ಬೇಕು? ಆ ಕಡೆ ನೋಡ್ದ, ಈ ಕಡೆ ನೋಡ್ದ, ಎಲ್ಲ ನೋಡ್ದ, ಎದರ ಬದರ ಬೇಕತ್ಲೆ ಕುಣ್ಸಿದ್ದವ. ಅವ್ರ ಕಿಶ ಹಾಕೋದು ಇವ್ರ ಕಾಣ್ಲಿ, ಇವ್ರ ಕಿಶ ಹಾಕೋದು ಅವ್ರ ಕಾಣ್ಲಿ ಅಂತ ಎದರ ಬದರ ಕುಣ್ಸಿದ್ದ. ಅದ್ರಾಗ ಒಬ್ಬ ಸಾಹುಕಾರ, ಅವ ಸಾಹುಕಾರ ಇದ್ದ, ಅವ ಬಾಳ ಬೆರಿಕಿದ್ದ. ಹಂಗ ಮಾಡಿ ಹಿಂಗ ಮಾಡಿ ಕಣ್ಣು ತಪ್ಪಿಸಿ ಅತ್ತಾಗ ನೋಡಿ ಇತ್ತಾಗ ನೋಡಿ ಒಂದು ಚಮಚ ಕಿಶ ಹಾಕೊಂಡ ಬಿಟ್ಟವ. ಇವ ತಿಮ್ಮ, ನಾನು ಬಡು ಮನುಷ್ಯ ಅದನಿ, ತುಡುಗ್ ಮಾಡ್ಕೊಂಡು ಹೋಗ್ಬೇಕಂತ ತಿಳ್ಕೊಂಡು ಇವ ಆ ಕಾಡಿ ಈ ಕಾಡಿ ನೋಡ್ಗುಡ್ದ ಊಟ ಆತ್ ಎಲ್ಲಾರ್ದು ಕರೆ, ಇವ್ ತುಡುಗ್ ಮಾಡ್ಬೇಕ ಅಂದವಂಗ ತುಡುಗ್ ಮಾಡೋದಾಗ್ಲಿಲ್ಲ, ಕಿಶ ಹಾಕೊಳ್ಳೋದಾಗ್ಲಿಲ್ಲ. ಆ ಸಾವ್ಕಾರ ಒಬ್ಬಿದ್ ನೋಡ್ರಿ, ಅವ ಏನ್ ಮಾಡಿದ ಅಂದ್ರೆ ಯಾರಿಗೂ ಗೊತ್ತಾಗ್ಲಾರ್ದಂಗ ಒಂದು ಚಮಚ ತಗೊಂಡು ಕಿಶ ಹಾಕೊಂಡ. ಕಿಶ ಹಾಕೊಂಡ ಊಟ ಎಲ್ಲ ಮುಗೀತು, ಹೊರಗೆ ಬಂದ್ರು. ಹಿಂಗ್ ನೀವ್ ಹೆಂಗ್ ಕೂತಾರಲ್ಲ ಹಿಂಗ್ ಕೂತಿದ್ರು. ಆ ಎಲ್ಲರಿಗೂ ಎಲಿ ಅಡಿಕೆ ತಂಬಾಕ ಕೊಟ್ರು. ಇವ್ ತಿಮ್ಮ ಏನ್ ಕೂತಿದ್ ನೋಡ್ರಿ, ಇವ ಅಂತ ನಾವೊಂದು ಚಮಚ ಒಯ್ಯಬೇಕಂತ ಮಾಡಿದ್ನಲ್ಲ, ಇದು ನನಗೆ ಹೆಂಗ ಆಗವಲ್ತು ಅಂದವನ ಏ ಬಿಡಬಾರ್ದು ಅಂತ ತಿಳ್ಕೊಂಡು ಎದ್ದು ನಿತ್ರಿ. ಎಲ್ಲ ಸಾವುಕಾರಗಳು ಕುಂತಿದ್ರು, ಎದ್ ನಿತ್ತ ಎಲ್ಲ ಸಾವುಕಾರಗಳು ನಮಸ್ಕಾರ ರೀ ಸಾವುಕಾರ ಅಂದ ಎಲ್ಲರಿಗೂ. ಯಾಕೋ ಮಗಣ ಈಗ ಎಲ್ಲರಿಗೂ ಎದ್ದು ನಮಸ್ಕಾರ ಮಾಡಕತ್ತದಿ, ಈ ಕಂಡದಿವ ನನಗ ಅಂತ ಬೈಯಾಕತ್ತಾರೆ. ಏನಿಲ್ರಿ ಅಪ್ಪ ಸಾವುಕಾರ, ನಾವೊಂದು ಜಾದು ಮಾಡೋದನ್ರಿ ಅಂದ.
ಜಾದು ಮಾಡ್ತಿ? ಹೌದ್ರಿ ಸಾವುಕಾರ. ಅವ ಏನ್ ಕಿಶ ಹಾಕೊಂಡಿದ್ ನೋಡ್ರಿ, ಯಾರೂ ನೋಡಿಲ್ಲ, ಇವ್ ಒಬ್ಬ ನೋಡಿದ್ದ ಅದನ್ನ. ಯಾರು ನೋಡಿದ್ದಿಲ್ಲ, ಇವ್ ಒಬ್ಬ ನೋಡಿದ್ದ. ಸಾವುಕಾರ, ನಾವ್ ಒಂದ್ ಜಾದು ಮಾಡೋದನ್ರಿ. ಏನ್ ಜಾದು ಮಾಡ್ತೀಯೋ? ಏನಿಲ್ರಿ, ಒಂದ್ ಬಂಗಾರ ಚಮಚ ತಗೊಂಡ್ ಬರ್ರಿ ಒಳಗಿಂದು, ಮತ್ತ ಅದನ್ನ ನನ್ನ ಕಿಶಾಗ ಹಾಕೊಂಡ ಇಲ್ಲಿ ಕುತ್ತವನು ಒಬ್ಬನ ಕಿಶಾಗ ಅದನ್ನ ಎಬ್ಬಿಸ್ತನು ಅಂದವ. ಇಲ್ಲಿ ಏನ್ ನೀವು ಸಾವುಕಾರಗಳು ಕೂತಾರಲ್ಲ, ಇಲ್ಲಿ ಕುತ್ತವ್ರ ಕಿಶಾಗ ಅದನ್ನ ಒಬ್ಬನ ಎಬ್ಬ ಒಬ್ಬನ ಕಿಶಾಗ ಎಬ್ಬಿಸ್ತನು, ಮತ್ತ ಕಿಶಾಗ ಹಾಕೋದ್ ನನ್ನ ಕಿಶಾಗ ಹಾಕೋತನು, ಯಾರ ಕಿಶಾಗರ ಒಬ್ಬರ ಕಿಶಾಗ ಬರುವಂಗ ಮಾಡ್ತನು. ಅವ್ರಂದ್ರು, ಏ ಹಂಗ್ಯಾಂಗೋ ನಿನ್ನ ಕಿಶಾಗ ಹಾಕೊಂಡು ಇಲ್ಲಿ ಅವನ ಕಿಶಾಗ ಬರ್ತದ, ನೀವು ತಗೊಂಡರ ಬರ್ಲೆ ನೋಡಕೆತ್ತರ ಅಂದವ. ಅವ್ರಂದ್ರು, ನೋಡುಗಪ್ಪ ಇವ ಹೆಂಗ ಜಾದು ಮಾಡ್ತಾನ ಮಗ ತಿಮ್ಮ ಅಂತ ತಿಳ್ಕೊಂಡು, ಏ ಒಂದು ಬಂಗಾರ ಚಮಚ ತಗೊಂಡು ಬರ್ರಿ ಅಂದ್ರು. ತಗೊಂಡು ಬಂದ್ರು ಒಂದು ಬಂಗಾರ ಚಮಚೆ ತಗೊಂಡು ಬಂದ ತಿಮ್ಮನ ಕೈಯಾಗ ತಗೋರ ಅಂದ್ರು. ಒಂದು ಕುರ್ಚೆ ಇಟ್ರು, ಕುರ್ಚೆ ಮ್ಯಾಗ ನಿತ್ತ ನಿತ್ತ ಎದ್ ನಿತ್ತ, ಸಾವ್ಕಾರ್ ನೋಡ್ರಿ ಚಮಚೆ, ಎಲ್ಲಾರು ನೋಡ್ರಿ ಎಲ್ಲಾರು ನೋಡ್ರಿ ಅಂತ ಎಲ್ಲರಿಗೂ ತೋರಿಸಿ ಸೋಮಿ ಹಿಂಗ ತಗೊಂಡು ಅಟ್ ಊಪು ಮಾಡಿ ಹಂಗಟ್ಟ ಸುಮ್ರಿ ಆ ತುಡುಗ್ ಮಾಡ್ಕೊಂಡು ಬಂದ್ ಕೂತದಲ್ಲ ಅವನ ಕಿಶಾಗ ಎಬ್ಸಾವ. ಹಿಂಗ ಊಫ್ ಮಾಡ್ದ ಆಫ್ ಮಾಡ್ದ ಹಂಗಟ್ ಹಿಂಗಟ್ ಮಾಡಿ ತನ್ನ ಕಿಶಾಗ ನೋಡ್ರಿ ಸಾವ್ಕಾರ, ಮತ್ತ ಇಲ್ಲಿ ನನ್ನ ಕಿಶಾ ಹಾಕೋತಾನ, ಇಲ್ಲಿ ಕುತ್ತಾವನ ಒಬ್ಬನ ಕಿಶಾಗ ಎಬ್ಬಿಸ್ತಾನ ನೋಡ್ರಿ ಅಂತ ತಿಳ್ಕೊಂಡು ಎಲ್ಲಾರಿಗೂ ತೋರಿಸಿ ತನ್ನ ಕಿಶಾಗ ಹಾಕೊಂಡ ಹಾಕೊಂಡ ಮತ್ತಾರ ಕಣ್ಣು ಮುಚ್ಚ ಹಂಗ ಹಿಂಗ್ ಹಿಂಗ್ ಮಾಡಿದೆ. ಇಲ್ಲಿ ಕೂತ ಅವ ಯಾವ ಹಾಕೊಂಡ್ ಬಂದ್ ನೋಡ್ರಿ ಕಿಶಾಗ ಮೊದಲು ಅವನ ಕಡೆ ಕೈ ಮಾಡ್ದ, ಅವನ ಕಿಶಾಗ ಬಂದತ್ ನೋಡ್ರಿ ಎಬ್ಬಿಸ್ರ ಅವನ ಕಿಶಾಗ ಚೆಕ್ ಮಾಡ್ರ ಅಂದ. ಅವ್ರು ಕೂತವ್ರಂದ್ರು, ಏ ನೋಡು ಯಾರನ್ನ ಕಿಶಾಗ, ನನ್ನ ಕಿಶಾಗ ನಿನ್ ಕಿಶಾಗ ಇಲ್ರಿ, ಆ ಟೆಪಿಗೆ ಅವಂದ ನೋಡ್ರಿ ಅವ್ನ ಕಿಶಾಗ ರೀ. ಹಗಾರ್ಕ ಅವ್ನ ಕಿಶಾಗ ನೋಡು ನಿನ್ ಕಿಶಾಗ ಬಂದತ್ತನ. ಅವಂದ ಬರ್ತೈತಿಲ್ಲೋ ಮೊದಲ ನಾ ಹಾಕೊಂಡ ಬಂದನಿ ಅಂದವ. ಅದೆಲ್ಲಿ ಬರ್ತೈತೋ ನಾ ಮೊದಲ ಹಾಕೊಂಡ ಬಂದನಿ, ಅವ ಮಗ ನೋಡೇನಿ ಅಂಬಲ್ ತಿಮ್ಮ ಎಲ್ಲಿ ಅಣಾಗ ಹತ್ತಿದ ಅಂದ. ಇಲ್ಲೋ ನೋಡ್ ಬಂದತ್ತೇನ ಅಂದ್ಕೂಲೆ ಹಿಂಗ ಕೈ ಕಿಶಾಗ ಹೌದು ಹೌದು ಬಂದತ್ತೋ ಅಂದವ. ಬಂದಿಲ್ಲ ತಾ ತಂದನ ಕರೆ ಅದನ್ನ. ಇನ್ನ ಮತ್ತ ನಾನ ತಂದನೆ ಅಂದ್ರೆ ತುಡುಗ ತಿವ್ ಒಪ್ಕೊಂಡಂಗ ಆಕತಿ, ದೊಡ್ಡ ಮನುಷ್ಯ ಅದಾನು. ಹವಾರ್ಕ ತೆಗೆದು ಕೊಟ್ಟ, ಹೌದಲ್ರಿ ಬಂದತ್ರಿ ನನ್ ಕಿಶಾಗ ಅಂದ. ಎಲ್ಲರ ಕೈಯಾಗ ಕೊಟ್ಟ, ಅಲೋ ತಿಮ್ಮ ಎಲ್ಲಿ ಕಲ್ಕೊಂಡು ಬಂದದ್ಯೋ ಇದನ್ನ, ನಿನ್ನ ಕಿಶಾಗ ಹಾಕೊಂಡು ಇವನ್ ಕಿಶಾಗ ಎಬ್ಸಿದಲ್ಲೋ ಹೆಂಗೋ? ಏ ಅದೆಲ್ಲ ನನಗ ಅಟ್ಟ ಗೊತ್ತಾಡ್ರಿ, ಅವಂಗ ಅಟ್ಟ ಗೊತ್ತ ಅಂದವ. ಇದನ್ನ ಅವನು ಹೇಳಂಗಿಲ್ರಿ ನಾನು ಹೇಳಂಗಿಲ್ರಿ ಅಂದ. ಅದ ಅವಂಗಟ ಏ ನಿನ್ ಕಿಶಾಗ ಹೌದ್ರಿ ಅವ್ನ್ ಚಿಮ್ಮನಾಟ ಚಲೋದಾನವ ಹಂಗ ಕಲ್ತಾನ ತಿವ್ ಅಂದ. ತುಡುಗ್ ಮಾಡ್ಕೊಂಡು ಬಂದವ್ ತಂದು ಗೊತ್ತಾಗಬಾರ್ದಲ್ಲ ಮುಂದಿಗೆ ಅಂದ. ಹಿಂದಿಗಡೆ ಇವನ್ ಈ ತಿಮ್ಮನ ಕಿಶಾನ್ ಚಮಚ ಅವನ್ ಕಿಶಾಗ ಉಳಿತ್ರಿ ಅದು. ಸಾವುಕಾರಿಗೆಲ್ಲ ಅಂದ, ನಾ ಬರ್ಲೇನ್ರಿ ನಾ ಹೊಕ್ಕನ್ರಿ ಅಂದ. ಅವ ಅವ ಏನದ ನೋಡ್ರಿ, ಅವ್ನ್ ಗೊತ್ತಿತ್ತು ಏ ತಿಮ್ಮ ಒಂದು ಚಮಚೆ ತುಡುಗು ಮಾಡ್ಕೊಂಡು ಹೊಂಟಾನ್ರಿ ಓ ಅಂತ ಅವ್ನ್ ಗೊತ್ತಿತ್ತು ಕರೆ. ಎಲ್ಲಾರಿಗೂ ತೋರಿಸಿ ಕಿಶ ಹಾಕೊಂಡು ಹೊಂಟ್ರಿ ಅವ, ಯಾರಿಗೂ ಗೊತ್ತಿಲ್ಲ. ಅವ ಏನ್ ಕಿಶಾಂದ ತೆಗೆದು ಕೊಟ್ಟಿದ್ಲ ಅವ ಒಬ್ಬಗ ಗೊತ್ತಿತ್ತದು. ಏ ಅವ ಸುಮ್ ಸುಮ್ಮನ ಒಯ್ಯಾಕತ್ತಾನ್ರು ನಿಮಗೆಲ್ಲಾ ತೋರಿಸಿ, ಅವನ ನಿಜವಾಗಿ ತುಡುಗು ಮಾಡ್ಕೊಂಡು ಹೊಂಟ್ರು ಅಂತ ತಿಳ್ಕೊಂಡು ಅವ ರಗಡ್ ತಳಮಳ ಮಾಡಿದ ಖರೆ. ಏನ್ ಮಾಡ್ಬೇಕ್ರಿ, ಸುಮ್ಮ ತಗೊಂಡು ಹೋದ.
ಇದು ಹಗಲ್ ದುಡುಗುರುದ್ರಿ ಇವ, ಹಿಂಗ ತುಡುಗು ಮಾಡೋರ್ದಾರ. ಈಗ ಇವು ತುಡುಗು ಮಾಡ್ಕೊಂಡು ಆದಿಲ್ರಿ, ಎಲ್ಲರಿಗೂ ತೋರಿಸಿ ಕಿಶ ಹಾಕೊಂಡು ಎಷ್ಟು ಶಾನೆ ಅದ ನೋಡ್ರಿ ಇಂಥ ಮಂದಿ. ಆದ್ರೆ ಬಸವಣ್ಣವ್ರ ಮನೆಗೆ ತುಡುಗು ಮಾಡಾಕ ಬರ್ತಕ್ಕಂಥ ವ್ಯಕ್ತಿ ಅಲ್ಲಿ ಬಸವಣ್ಣವ್ರ ಮನ್ಯಾಗ ಬಿಡ್ತಿದ್ದಿಲ್ರಿ. ಅಲ್ಲಿ ಏನ್ ನೇಮ್ ಇತ್ತಂದ್ರ ಬಸವಣ್ಣವ್ರ ಮನಿ ಬಾಗಲಿಗೆ ಒಂದ್ ಇದನ್ ಬರ್ದಿದ್ದು ಎಲ್ಲ ನಿಮ್ಗೆ ಕೊಟ್ಟು ಬಿಟ್ಟನ್ರಿ ಇವ. ನಿಮ್ ಬಟ್ಟೆ ನೋಡಿ ನೀವು ಏನ್ colour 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 ಬಟ್ಟೆ ನಿಮ್ಮ ಎಲ್ಲಾ ಸೀರೆಗಳು ನೋಡ್ರಿ, ಕಲರ್ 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 ಡಿಸೈನ್. ನಮ್ ಮಂದಿ ಬಟ್ಟೆ ನೋಡ್ರಿ, ಈಗ ಇಲ್ಲಿ ನೀವು ಕೂತರಿ ನಿಮ್ಮ ಬಟ್ಟೆ ನೋಡ್ರಿ, ನಮ್ಮ ಒಟ್ಟು ಎಲ್ಲ ಬೆಳ್ಳಗನ ಅದಾವ, ಒಟ್ಟು ಬೆಳಗನ. ಒಬ್ಬ ಸ್ವಾ ಒಬ್ಬರೂರ ನಮ್ಮ ಹಿರಿಯರ ಕರಿದೋತ್ರ ಎಂದಾರ ಉಟ್ಟಾರನ್ರಿ? ಇಲ್ಲ, ಕರಿದೋತ್ರ ಉಡಂಗಿಲ್ಲ. ಆನಂತರ ನೀಲಿದೋತರ, ಕೆಂಪದು, ಹ್ಮ್ ಒಟ್ಟ ಬಿಳಿದನ ಅಂಗಿ ಬಿಳಿದನ. ನೀವು ಕಲರ್ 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 ಸೀರೆ, ಡಿಸೈನ್ ಡಿಸೈನ್ ಡಿಸೈನ್. ಮತ್ತು ನೋಡ್ರಿ ದೇವ್ರು ಹೆಂಗ್ ಮಾಡ್ಯಾನ, ಎಲ್ಲಾ ಹಬ್ಬಗಳು ನಿಮಗ, ಪಂಚಮಿ ಹಬ್ಬ ನಿಮಗ, ಉಗಾದಿ ಹಬ್ಬ ನಿಮಗ, ಜೋಕಾಲಿ ಏನೈತಿ ಒಟ್ಟು ಎಲ್ಲ ಹುಣ್ಣಿಮೆ ಅಮಾಸಿ ಎಲ್ಲ ನಿಮಗ. ಕಡೆಗೆ ನಮ್ ಗಂಡ್ಮಕ್ಳು ಹೋಗಿ ದೇವ್ರ ತಕ್ಕ ಜಗಳ ತಕೊಂಡ್ ಕೂತಾರಂತ, ಏನೋ ಮರ ಏನಿ ಎಲ್ಲ ಹಬ್ಬ ಹುಣ್ಣಿಮೆ ಅವ್ರಿಗೆ ಕೊಟ್ರೆ ನಮಗ ಅಂದ ಕೂಡಲೇ ಆಗ ನಮಗೊಂದು ಹಬ್ಬ ಕೊಟ್ಟತ್ರಿ ಅವ. ನಮ್ಮ ಅವ್ಗಳಿಗೆಲ್ಲ ಗೊತ್ತದ ನೋಡ್ರಿ ಅದು. ಎಲ್ಲಾರು ನಮ್ ಗಂಡ್ಮಕ್ಳೆಲ್ಲ ಸ್ಟ್ರೈಕ್ ಮಾಡಿದ್ರಿ ದೇವ್ರಿಗೆ. ಏನು ಸ್ಟ್ರೈಕ್ ಮಾಡಿದ್ರ ಅಂದ್ರೆ ಎಲ್ಲಾ ಹುಣಿವಿ ಹಬ್ಬ ಅಮಾಸಿ ಅಟ್ಟು ಎಲ್ಲ ಹೆಣ್ಮಕ್ಳಿಗೆ ಕೊಟ್ರೆ ನಾವೇನು? ನಾವು ದೇವ್ರಂದ ಹ್ಞೂ ಹಂಗ ಅಂದವ, ನೀವೇನ ಅಂದಿಲ್ಲ ಕೈ ಮಾಡಿ ಹಂಗ ಅಂದವ. ಹಂಗೆ ಕೋಪ ಅನ್ಕೊಲೆ ನಿಮ್ಗೊಂದು ಹಂತದ ಹುಣಿವಿ ಕೊಡ್ತಾನ, ಯಾವುದು? ಹೋಳಿ ಹುಣಿವಿ. ಹಬ್ಬ ಮಾಡ್ಕೋತ ಹೋಗ್ರ ಅದನ್ನ ನೀವು. ನಮ್ಮ ಹಬ್ಬ ಎಂತದ್ರಿ ಅವ, ನಿಮ್ಮ ಹಬ್ಬ ಎಂತದು? ನಮ್ಮ ಹಬ್ಬಕ್ಕೆ ನಾವೇನ್ ಮಾಡ್ಬೇಕಂದ್ರ ಹೊರಗೆ ಬರ್ಬೇಕಂದ್ರ ಹರ ಕರಿಬಿ ಹಾಕೊಂಡು ಬರ್ಬೇಕು ನಾವು. ಹೊರಗೆ ಬರ್ಬೇಕಾದ್ರೆ ಹರ ಕರಿಬಿ ಹಾಕೊಂಡು ಬರ್ಬೇಕು ನಾವು. ನೀವು ಹೊಸ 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 ನೀವು ಹಾಕೊಂಡು ಬರ್ಬೇಕು. ಅದು ಮತ್ತೆ ನಮ್ಮ ಹೆಂಗ್ರಿ, ಹೊರಗೆ ಬಂದೇವಂದ್ರ ತಲೆ ತುಂಬ ಡಾಂಬರ, ಮೋತಿ ತುಂಬ ವಾರ್ನೇಸ. ಏ ನಮ್ಮ ಎಲ್ಲ ಈ ದುರ್ಗ ಮುರುಗೋಣ ಆಡೋರು ಬಂದಿರ್ತಾರಲ್ಲ ಹಂಗ್ರಿ ನಮ್ಮ ಪರಿಸ್ಥಿತಿ. ಆದ್ರೆ ನಿಮ್ಮ ಹಬ್ಬ ಎಲ್ಲ ಎಂಥವ್ ತಾಯಿಂದಿರ ಆ ರೀತಿಯೊಳಗ ಎಲ್ಲಾ ದೇವ್ರು ನಿಮ್ಗ ಕೊಟ್ಟಾನ. ಯಾರೋ ಒಬ್ಬರು ಹೇಳಿದ್ರು ನಮಗ, ಆ ಬಂಗಾರ ಒಮ್ಮೆ ನಿಂದ ಮಾಡ್ತಾರ, ಒಮ್ಮೆ ನಿಮಗೆ ಯವ್ವ ಯವ್ವ ಯಕ್ಕ ಯಕ್ಕ ಅಂತಾರ, ಆ ನಂತರ ಅದೇನ್ ತೆಗಿ ಅದರದೇನ್ ತಂದಿ ಒಮ್ಮೆ ಯಾಕತ್ತಾರ. ಅದಕ್ಕೆ ಯಾರ ಮ್ಯಾಗೂ ನಂಬಿಕೆ ಇಡಬಾರ್ದು. ಅಕ್ಕ ಮಾದೇವಿ ಏನ್ ಹೇಳ್ತಾಳ, ನಾವು ಬೆಟ್ಟದ ಮೇಲೆ ಗುಡ್ಡದ ಮೇಲೆ ಮನಿ ಕಟ್ಟಿದ ಮೇಲತ್ತ ಇಲ್ಲಿ ಹಾವು ಬರ್ತಾಳ, ಚೋ ಚೋಳ ಬರ್ತಾವ, ಕಾಡ್ಡಿ ಬರ್ತಾವ, ಹುಲಿ ಬರ್ತಾವ ಅಂದ್ರ ಬರುವ ಅವು. ನೀ ಮತ್ತೆ ಮನಿನ ಅಲ್ಲಿ ಕಟ್ಟದಿ ಎಲ್ಲಿ? ಬೆಟ್ಟದ ಮೇಲೊಂದು ಮನೆಯ ಮಾಡಿ, ಬೆಟ್ಟದ ಮೇಲೆ ಮನಿ ಕಟ್ಟಿ, ಗುಡ್ಡದಾಗ ಮನಿ ಕಟ್ಟಿ, ಕಾಡಿನೊಳಗ ಮನಿ ಕಟ್ಟಿ, ಇಲ್ಲಿ ಹುಲಿ ಕಡ್ಡಿ ಬರ್ತಾವ ಅಂದ್ರ ಬರುವೆ. ನೀ ಅದಕ್ಕ ಎದುರಿಸಿ ಅದನ್ನು ಎದುರಿಸಿ ಬದುಕೋ ತಾಕತ್ತು ನಿನ್ನಲ್ಲಿ ಬರ್ಬೇಕು. ಅದನ್ನು ಮೀರಿ ಬದುಕತಕ್ಕಂಥ ತಾಕತ್ತು ನೀನು ಪಡ್ಕೋಬೇಕು. ಯಾಕ ಮನೆಯಲ್ಲಿ ಕಟ್ಟಿಯಲ್ಲ. ಸಮುದ್ರದ ದಡದಲ್ಲೊಂದು ಮನೆಯ ಮಾಡಿ ಸಮುದ್ರ ದಂಡ್ಯಾಗನ ಗುಡಿಸಲ ಹಾಕೊಂಡು ಕೂತಿ ಆ ನೆರೆತೊರೆ ಬರ್ತದಲ್ರಿ, ಇದು ಏನಂತೀರ ಅದಕ್ಕ ಬರ್ತದಲ್ಲ ತೆರಿ. ಆ ತೆರಿ ಬಂದು ನೀನು ಗುಡಿಸಲ್ದಾಗ ನೀರು ಹೊಕ್ಕ ಮತ್ತೆ ಹೊರಗೆ ಹೋಗ್ತದ. ಅರೆ ನೀರು ಬರಕತ್ತದ ಅಂದ್ರ ಬರುದ ಅದು. ಮತ್ತೆ ನೀ ಮನಿನ ಅಲ್ಲೇ ಕಟ್ಟಿದಿ, ಮನೆಯಲ್ಲಿ ಕಟ್ಟಿದ್ರೆ ಅದು ಬರುದೇ. ಉದಾಹರಣೆ ಕೊಡ್ತಾಳೆ ನೋಡ್ರಿ ಅಕ್ಕ ಮಾದೇವಿ. ಸಂತೆಯೊಳಗೊಂದು ಮನೆಯ ಮಾಡಿ, ಸಂತ್ಯಾಗ ಮನಿ ಮಾಡ್ಕೊಂಡ ಕುಂತಿ, ಸುತ್ತೂರಿಗೆ ಸಂತ್ಯದ ನಡಬರಕ ನೀ ಗುಡಿಸಲ ಹಾಕೊಂಡು ಕೂತಿ, ಅವ್ ಎಟ್ ಗದ್ಲ ಮಾಡಕತ್ತಾವ ಅಂದ್ರ ಮತ್ತೆ ಸಂತೆ ಐತಿ ಗದ್ಲ ಮಾಡೋದು ಅದು. ಸುಮ್ಕೊಂಡ್ರತ್ತ ಸಂತ್ಯಾಗ ಹೇಳಕ್ ಬರ್ತದೇನು? ಇನ್ನ ಇಲ್ಲಿ ನಿಮಗೆ ಸುಮ್ಕೊಂಡ್ರತ್ ನಾ ಹೇಳಕ್ ಬರ್ತದ. ಸಂತ್ಯಾಗ ಹೋಗಿ ಪುರಾಣ ಹೇಳಕತ್ತಾರ ಕೇಳ್ತಾರನ ಅವ್ರು, ಏಯ್ ಸ್ವಾಮಿ ಇಲ್ಲಿ ಪುರಾಣ ಹೇಳುದು ಅಲ್ಲಿದು, ಇದು ಸಂತ್ಯದ, ಇಲ್ಲಿ ಸುಮ್ಕೊಂಡ್ರೆ ಹೆಂಗ್ ಕೊಂಡಿರ್ತಾರ ಅಂತಾರಿಲ್ರಿ. ಹಂಗ ಸಂತ್ಯಾಗ ನಾವು ಮನಿ ಮಾಡ್ಕೊಂಡು ಕುಂತೀವಂದ್ರ ಅಲ್ಲಿ ಮಂದಿ ಮಾತಾಡ್ತಾರು, ನನಗ ಹಂಗಂತಾರು, ನನಗ ಹಿಂಗಂತಾರ ಅಂತ ತಿಳ್ಕೊಂಡ ಅಲ್ಲಿ ಅವ್ರಿಗೆ ಹೇಳಕ್ ಹೋಗ್ಬಾರ್ದು. ಅದರಂಗಣ ಈ ಭೂಮಿ ಮ್ಯಾಗ ನಾವು ಹುಟ್ಟಿ ಬಂದ್ರ ಗಂಡನು ಒಂದ್ ಅಣ್ಣವನ, ಹೆಂಡತಿನೂ ಒಂದ್ ಅಣ್ಣಕ್ಕಿನ, ಮಗನು ಒಂದ್ ಅಣ್ಣವನ, ಓಣ್ಯಾನವರು ಅಣ್ಣವ್ರ, ಯಾರ ನಿಂದಾನು ಮಾಡವ್ರ, ಯಾರ ಸ್ತುತಿನೂ ಮಾಡವ್ರ, ಅದಕ್ಕೆ ತಲೆ ಕೆಡಿಸ್ಕೋಬಾರದು. ಮನದಲ್ಲಿ ಕೋಪವ ತಾಳದೆ ಬೇದವಂಗ ಸಿಟ್ಟಿಗೆ ಬರಬೇಡ್ರಿ, ಬೇದವಂಗ ಸಿಟ್ಟಿಗೆ ಬರಬೇಡ್ರಿ ಬರಬೇಡ್ರಿ. ಆ ನಂತರ ನಿನ್ನ ಹೊಗಳದವಂಗ ಬಾಳ ಅವನ್ನ ಮ್ಯಾಲ ಎತ್ತರಕ್ಕೆ ಒಯ್ಯಕ್ ಹೋಗ್ಬೇಡ್ರಿ. ಯಾಕಂದ್ರ ಅವ್ ಮತ್ತೆ ಯಾವಾಗ ನಿಮ್ಮನ್ನ ತಳಗ ತುಳಿತಾನೆ ಹೇಳಕ್ ಬರಂಗಿಲ್ಲ. ಅದಕ್ಕೇನ್ ಮಾಡೋದು, ನಮ್ಮ ಮಟ್ಟಕ್ಕೆ ನಾವು ಸುದ್ ಸುಮ್ಮಿದ್ದು ಬಿಡೋದು. ಹಂಗೇನ್ಪ ಅಂತಂದ್ರ ಬಸವಣ್ಣವರು ಅವ್ರು ಹೆಂಗಿದ್ರು ಅಂತಂದ್ರ ನಿಮ್ಗೆ ಗೊತ್ತಿರ್ಬೇಕು. ಬಸವಣ್ಣವ್ರಿಗೆ ಪಗಾರ ಎಟ್ಟಿತ್ತಂತಂದ್ರ ತಾಯಂದಿರ ಅವ್ರು ಯಾರೋ ಹೇಳಿದ್ದು ಕೇಳಿನ, ಏನಂತಂದ್ರ ಒಂದು ದಿವ್ಸಕ್ಕ ನಾಲ್ಕು ಮಣ ಬಂಗಾರ ಇತ್ತಂತ್ರಿ ಅವ್ರಿಗೆ. ಎಟ್ರಿ? ಒಂದ್ ಒಂದ್ ಮಣ ಅಂದ್ರೆ ಎಟ್ರಿ? ನಮ್ ಕಡೆ ಮಂದಿ ಗೊತ್ತಿಲ್ರಿ, ಆ ಗುಲ್ಬರ್ಗಾ ಡಿಸ್ಟ್ರಿಕ್ಟ್ ಮಂದಿಗೆ ಗೊತ್ತದ ಆ ಕಡೆ. ಒಂದು ಮಣ ಅಂದ್ರ ಬಹುತೇಕ ನಾಲ್ಕು ಸೇರ್ ಏನೋ ಅಂತಾರ ಅದಕ್ಕೆ. ಒಂದು ಮಣ ಅಂದ್ರ ನಾಲ್ಕು ಸೇರ್. ನಾಲ್ಕು ಮಣ ಅಂದ್ರ ಎಟ್ಟಾತ್ರಿ? ಎಟ್ಟತ್ರಿ? ಮೂರ್ ನಾಲ್ಕಲೆ ಹನ್ನೆರಡು, ಹ ಹದಿನಾರು. ನೋಡ್ರಿ ಎಟ್ಟಂದ್ರ ಹದಿನಾರು ಕಿಲೋ, ಹದಿನಾರು ಸೇರ್ ಬಂಗಾರ. ಮತ್ತು ನೀವು ಆ ಅಂತ ಬಾಯಿ ಹಿಂಗ ಮಾಡಿ ಎದಿ ಗಿಡ್ದಿ ಹೊಡ್ಕೊಂಡಿರುವ ಅಟ್ಟು ಬಂಗಾರ ಅಂದ ಕೂಡಲೇ. ಯಾಕಂದ್ರ ನಮ್ಮವ್ಗಳು ಮೊದಲು ಬಂಗಾರ ಅಂದ್ರೆ ಭಾಳ ಪ್ರೀತಿ ರೀ ನಮ್ಮವ್ಗಳು. ಒಟ್ಟ ಹೆಣ್ಮಕ್ಳಿಗೆ ನೋಡ್ರಿ ಬಂಗಾರ ಸೀರಿ ಮುಗಿದವ್ರ ಕತಿನ. ಭಾಳ ಸಿಟ್ಟಿಗೆ ಬಂದ್ರೆ ಒಂದ್ ಸೀರೆ ತಂದು ಕೊಟ್ಬಿಡ್ರಿ, ಗಪ್ಪ ಹಾಕಾರ ಅವ್ರು ನಮ್ಮವ್ಗಳು. ಮನ್ಯಾಗ ಗಂಡ ಭಾಳ ಹೆಂಡತಿ ಬೈಯಾಕತ್ತಿದ್ಲ ಅಂದ್ರೆ ಒಂದ್ ಸೀರೆ ತಂದು ಕೊಟ್ರ ನಾಷ್ಟ ಮಾಡ್ಲಿ ಏನು ನಾಷ್ಟಾ ಹೋಟೆಲ್ದಾಗ ಮಾಡಿ ಬಂದಿರಿಲ್ಲ, ಇಲ್ಲಾಂದ್ರೆ ಮಾಡಿ ಕೊಡ್ಲೇನು ಅಂತ ಕೇಳ್ತಾಳೆ ಏನು ಮಗಳ ನಮ್ಮವ್. ಯವ್ವ, ಆ ಹರಿದೋಗು ಶೀರಿ, ಸಾಯುವಾಗ ಬರ್ಲಾರದ ಬಂಗಾರ ತಗೊಂಡು ಏನ್ ಮಾಡ್ತೀರಿ? ಬಂಗಾರದಂತ ಗಂಡದನ್, ಬಂಗಾರದಂತ ಗಂಡ ಇದ್ದಾಗ ಬಂಗಾರ ಹಾಕ್ಬೇಕ ಯವ್ವ? ಗಂಡನ ಅನುವತನವ ನೋಡ್ಬೇಕ ನಾವು. ಅವನಿಗೆ ಏನ ವ್ಯವಸ್ಥೆ ಅದ, ತರುವಂಗ ಐತೋ ಇಲ್ಲ ನೋಡ್ಬೇಕು. ಆ ನಂತರ ಅವ್ನಿಗೆ ಹೇಳಬೇಕು, ಇಲ್ಲ ಅಂದ್ರೆ ಸುಮ್ಕೊಂಡಿರ್ಬೇಕು. ಅನುಕೂಲ ಇದ್ರ ತಗೊಂಡ್ ಬಾ ಅಂತ ಹೇಳ್ರಿ, ಇಲ್ಲ ಅಂತಾರ ಬಿಡತ್ ಹೇಳ್ರಿ. ಆದ್ರ ಬಂಗಾರ ಮ್ಯಾಗ ಅರಿವಿ ಮ್ಯಾಗ ಹರಿದೋಗು ಬಾರಿಗೆ ಅವೆಲ್ಲ, ಹರಿದೋಗು ಬಾರಿಗೆ. ಆದ್ರೂ ನಮ್ಮ ಅವುಗಳ ಒಳಗೆ ಭಾಳ ಪ್ರೀತಿ. ಬಂಗಾರ ಹಂಗ ಬೇಕ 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 ಬೇಕನ್ನವ್ರು. ಏನ್ರಿ ಒಬ್ಬೊಬ್ಬರಿಗೆ ಕಡಿಮೆ ಅಂದ್ರು ಹತ್ತತ್ತು ತೊಲಿ ಐತಂದ್ರು ಈಗಂತೂ ನೋಡ್ಬೇಕ್ರಿ, ಬರೇ ಮದುವೆಗೆ ಫಸ್ಟ್ ಏನ್ ಬರಿಬೇಕಂದ್ರ ಅದ್ರಾಗ ಗುಳದಾಳಿ ಎಟ್ರದು ಐದು ತೊಲಿ ತಗೋ, ಗುಳದಾಳಿನ ಐದು ತೊಲಿ. ಅದೇನು ಗಂಟನ್ ಸರನ ಏನೋ, ಅದ್ರ ಗೊಂಟ ಏನೋ ಗಂಟಿನ ಸರ ಏನೋ ಅಂತಾರೆ ಅದಕ್ಕೆ. ಅಂದ್ರೆ ಅದ್ರ ತುಂಬ ಗಂಟ ಹಾಕಿರ್ತಾರೆ ಆಮಲ್ರಿ, ಗಂಟನ್ ಸರ ಅಂತದ್. ಆ ಗಂಟನ್ ಸರ ಅದ್ರ ಕೂಡ ಮತ್ತೇನಪ್ಪಾ ಅಂತಂದ್ರ ಅದು ಈಗ ಹಳಿ ಮಂದಿಗತ ಇಲ್ರಿ, ಈಗ ಏಕ್ಸಾರ ಬೋರ್ಮಾಳ ಹೋಗ್ಯಾವ್ರಿ ಅವ, ಅವೆಲ್ಲ ಹೋಗ್ಯಾವ. ಏಕ್ಸಾರ ಇಲ್ಲ ಬೋರ್ಮಾಳಿಲ್ಲ. ಆ ನಂತರ ಟಿಕ್ಕಿ ಅಂತೂ ಮೊದಲ ನೋಡಾಕ ಸಿಗಂಗಿಲ್ಲ. ಆಗ ನಮ್ಮ ಹಳಿ ಆಗಿ ಟಿಕ್ಕಿ ಹಾಕೋತಿದ್ರಿ ದ್ಯಾಮೋ ಗಿಡಿಸ್ದಂಗ. ಈಗ ಅವೆಲ್ಲ ದೇವ್ರಿಗೆ ಅಟ್ಟರಿ, ಆ ದೇವ್ರುಗಳಿಗೆ ಇಡಿಸಿರ್ತಾರ ನೋಡ್ರಿ. ನಮ್ಮ ಬಾಂಡಕ್ಕೆ ಹೋಗಿ ಬರ್ರಿ ನೀವು ಬೆಳಗಲಿಗೆ, ಏನ್ ಬಂಗಾರ ಅಂದ್ರೆ ಟಿಕ್ಕಿಗಳು ಸಾಲಕ ಹಾಕೊಂಡ್ ಕೂತಿರ್ತಾಳ ನಮ್ಮ ಬಾಂದ್ಲಕ್ಕವ. ಆ ನಮ್ಮ ಆಯಿಗಳಿಗೂ ಹಂಗ ಹಾಕೋತಿದಾರೆ. ಈಗ ಹಂಗಿಲ್ರಿ, ಈಗ ಬೇರೆ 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 ಡಿಸೈನ್ ಬಂದಾವ. ಕೊಳ್ಳಾಗ ಒಂದು ಏನಿಲ್ಲ ಅಂದ್ರೆ ಒಂದು ಹತ್ತು ಹದಿನೈದು ತೊಲಿ ಕೊಳ್ಳಾಗ ಬಂಗಾರ ಬೇಕು. ಆ ನಂತರ ಏನಪ್ಪಾ ಅಂತಂದ್ರ ಕೈಯಾಗ ಅವು ಬಳಿ, ಅವು ತರ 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 ಬಳಿ, ಅವು ಇಲ್ಲಿಂದ ಹಿಡಿದು ಇಲ್ಲಿ ತಕರಿ. ಎರಡು ಹಸಿರು ಬಳಿ ಅತ್ತ ಮತ್ತೊಂದು ಹಂತದತ್ತ ಬಂಗಾರ, ಮತ್ತೆ ಎರಡು ಹಸಿರು ಬಳಿ ಅತ್ತ ಮತ್ತೊಂದು ಬಂಗಾರದಂತ, ಮತ್ತೆ ಹಿಂಗ ಏಕ ಬಳಿ. ಏನ್ ನಮ್ಮ ಅವುಗಳು ಬಂಗಾರ, ಕೊಳ್ಳಾಗ ಬಂಗಾರ, ಕೈಯಾಗ ಬಂಗಾರ, ಕಿವ್ಯಾಗ ಬಂಗಾರ, ಮೂಗುನ್ಯಾಗ ಬಂಗಾರ, ಬಾಯಾಗ, ಇದು ಬಾಯಾಗಿಲ್ಲಲ್ರಿ, ಅದು ಲಾಸ್ಟ್ ಹೋಗುವಾಗ ಇರ್ತದ. ನಾವು ಒಮ್ಮೆ ಬಾಯಿ ತಪ್ತದರಿ ಹಂಗ, ಅದು ಬಾಯಾಗ ಬಂಗಾರ ಇರಂಗಿಲ್ಲ, ಅದು ಲಾಸ್ಟ್ ಹೋಗುವಾಗ ಒಟ್ಟು ಹಾಕಂಗಿಲ್ರಿ ಯಾವ ಮತ್ತ ಅದನ್ನ ಬಂಗಾರ. ಸುಮ್ಮಂದ್ ಈಟ್ ತುಕಡಿ ತೆಗದ ಒಂದು ನೂರ ಎರಡ್ ನೂರು ರೂಪಾಯಿ ದಟ್ಟ ನೋಡ್ರಿ ಬಂಗಾರ ಅಟ್ಟ ಹಾಕ್ತಾರ, ಉಳ್ದದ್ದೆಲ್ಲ ತಕ್ಕೋತಾರ. ಅಟ್ಟೆಲ್ಲ ಬಂಗಾರ ನಮ್ಮ ಅವ್ವಗಳದು ಇಟ್ಟೆಲ್ಲ ಬಂಗಾರ ಹಾಕೊಂಡ ನೋಡ್ಬೇಕು, ಇಟ್ಟೆಲ್ಲ ಆದ್ರೂ ಸಾಲಂಗಿಲ್ಲ. ಒಬ್ಬ ಸಾಹುಕಾರ್ತ ಹೆಣ್ಮಗಳು ಏನು ಬಂಗಾರ ಮನಗಂಡ ಹಾಕೊಂಡಿದ್ರು, ಒಂದು ಪಣ್ಣಸ ತೊಲಿ ಇತ್ತು ಕೊಳ್ಳಾಗ. ಯಾರೋ ಮುತ್ತೊತ್ತನ ಕೇಳಿದ್ರು, ಹೊಂಟಿದ್ಲು. ಆಕಿ ಕೂಡ ಬಡು ಹೆಣ್ಮಗಳು ಒಬ್ಬ ಹೊಂಟಿದ್ಲು ಮುತ್ತೊತ್ತನಕ. ಅದ್ರದ್ದು ಏನು ಇದ್ದಿದ್ದಿಲ್ಲ ಬಿಡ್ರಿ, ಕೊಳ್ಳಾಗ ಒಂದು ಗುಳದಾಳ ಅಟ್ಟ ಇತ್ತು. ಆ ಇಬ್ರು ಕೂಡಿ ಮಾತಾಡ್ಕೋತ ಹೊಂಟಿದ್ರು. ಇಬ್ರು ಕೂಡಿ ರೋಡ್ನಾಗ ನಡ್ಕೋಂತ ಸನಿ ಐತೆ ಅಂತ ತಿಳ್ಕೊಂಡ ಇವ್ರ ಮನಿ ಇಲ್ಲಿ ಅವ್ರ ಮನಿ ಇಲ್ಲಿ ಆ ಡಾಂಬರ್ ರೋಡ್ನಾಗ ಹಾದ್ ಹೋಗುದಿತ್ತು. ಅದ್ರಾಗ ಒಬ್ಬ ಸರಗಳ್ಳ ಅಂತಿದ್ರಿ ಮನಗಂಡ ಅವ. ಅವ ಏನ್ ಮಾಡಿದ ಅಂತಂದ್ರ ಈ ಹೆಣ್ಮಗಳದ ನೋಡ್ದ, ಬಂಗಾರ ಕೊಳ್ಳಾಗ ಮನಗಂಡ ಇತ್ತು. ಅತ್ತಾಗಿಂದ ಸೈಕಲ್ ಮೋಟರ್ ತಗೊಂಡು ಬೌ ಅಂತ ಬಂದ್ರಿ. ಆ ಸಾವುಕಾರ್ತಿ ಮಗ್ಗಲ ಹಾದ ಹಿಂಗ ಕೈ ಮಾಡಿ ಅಟ್ಟು ಬಂಗಾರ ಎಲ್ಲ ಹಿಂಗ ಹಿಡದ ಒಂದು ಹುಲಿಕೆಗೆ ತಗೊಂಡು ಪತಿಯೋನು ಎಟ್ರಿ ಇಪ್ಪತ್ತು ಮೂವತ್ತು ತೊಲಿ ಬಂಗಾರ ಒಮ್ಮೆ ಹಿಂಗ ಅಟ್ಟು ಹಿಡಿದು ಜಕ್ಕೊಂಡು ಏನ್ ಹೋದ, ಆ ಮಗ್ಗಲಿತ್ ನೋಡ್ರಿ ಬಡವ್ರ ಹೆಣ್ಮಗಳು, ಅದ್ ಎಡ್ಡು ಕೈಲಿ ಬಡ್ಕೊಳಕಾಯ್ತು ಒಂದ್ ಸಾವಿರ. ಹೋ ನಮ್ಮ ಸಾವುಕಾರ್ತಿ ಬಂಗಾರ ಹೋದ, ನಮ್ಮ ಸಾವುಕಾರ್ತಿ ಬಂಗಾರ ಹೋದ ಅಂತ ತಿಳ್ಕೊಂಡು ಕೈಯಾಗಿನ ಆರ್ತಿ ಕೆಳಗಿಟ್ಟು ಎಡ್ಡು ಕೈಲಿ ಬಡ್ಕೊಂಡು ರೋಡ್ ಮ್ಯಾಗ ಉಳ್ಳಾಡಿ ಅಳಕತ್ತಳಕಿ ಬಡ ಹೆಣ್ಮಗಳು. ಈಕೆ ಸಾವುಕಾರ್ತಿದು ತಗೊಂಡೋಗಿದ್ಲ, ಈಕೆ ಸುಮ್ಮನೆ ನಿಂತಿದ್ಲಿಕ್ಕೆ. ಆಕೆ ಅಂದ್ಲು, ಸಾವುಕಾರ್ತಿ ಅಟ್ಟ್ಯಾಕ ಉಳ್ಳಾಡಕತ್ತದೆ ಅಂದ್ಲಕಿ. ಆಕೆ ಬಡ ಹೆಣ್ಮಗಳ ನೀನ ಅಟ್ಟೆ ಕುಳ್ಳಾಡಕತ್ತದೆ, ಅಟ್ಟೆ ಕಳ್ಳಕತ್ತದೆ ಅಂದ್ರೆ ಏನು ಬಂಗಾರ ನಿಂದ ಹೋದಾರ ಗೊತ್ತಾರ ಅದ ಇಲ್ಲ ನಿನಗ? ಆಕೆ ಅಂದ್ಲು, ಓದದ್ದು ನಂದು, ನಿಂದ ಓದಿಲ್ಲ, ನೀ ಯಾಕೆ ಅಟ್ಟು ಉಳ್ಳಾಡಕತ್ತದೆ ಹೇಳು ಅಂದ್ಲಕ್ಕಿ ಸಾವುಕಾರ್ತಿ. ಆಕೆ ಅಂದ್ಲು, ನಾನಗ ಇಡ್ ತ್ರಾಸ ಆಗಾಕತ್ತದ, ಈ ಬಂಗಾರ ಈಕಿದು, ಈಕಿ ಯಾಕೆ ಬಡ್ಕೋವಳ್ಳು, ಈಕೆ ಯಾಕೆ ಅಳುವಳ್ಳು ಅಂತ ತಿಳ್ಕೊಂಡು ಎದ್ದು ನಿತ್ತ, ಯಾಕೆ ನೀ ಯಾಕೆ ಅಳುವಲ್ಲ ಅಂದ ಕೂಡಲೇ ಆಕೆ ಅಂದ್ಲು, ಯಾಕೆ ಅಳುದು, ಈಗ ಸದ್ದ ಹೊಳ್ಳಿ ತಗೊಂಡು ಬರ್ತಾನ ಗಪ್ಪ ಅಂದ್ಲು ಆಕಿ. ಆಕೆ ಅಂದ್ಲು, ಅವೇಂಗ ತರ್ತಾನ ತುಡುಗವ, ತುಡುಗ ಮಾಡ್ಕೊಂಡು ಹೋಗ್ಯಾನ, ಈಗ ಸದ್ದು ಓದಾನ ಅಂದ ಕೂಡಲೇ ಒಂದ್ ಐದು ನಿಮಿಷ ನಿಂದ್ರ ಹೊಳ್ಳಿ ತರ್ತಾನು ಅನ್ಗುಡ್ದ ಗಾಡಿ ತಗೊಂಡು ಬಂದರಿ ಅವ. ಬಾವತ್ತು ಬಂದವನ ಅಟ್ಟು ತಗೊಂಡು ಬಂದು ಸಾವುಕಾರ್ತಿ ಕೈಯಾಗ ಕೊಟ್ಟ. ಕೊಟ್ಟ ಏನ್ ಮಾಡಿದ ಅಂದ್ರೆ ಸೊಡಲ್ ಅಂತ ಒಂದು ಕಪಾಳಿ ಕೊಟ್ಟವ. ಸಡಲ್ ಅಂತ ಒಂದು ಕಪಾಳಿ ಕೊಟ್ಟು ಏನಂದ ಅಂತಂದ್ರೆ, ಹಾಕೋ ಹಾಕೋತೀರಿ ಒರಿಜಿನಲ್ ಹಾಕೊಳ್ತ ಬರ್ರಿ ಅಂದವ. ಕೊಳ್ಳಾಗ ಹಾಕೊಳ್ಳೋದು ಹಾಕೋತೀರಿ, ಒರಿಜಿನಲ್ ಹಾಕೊಳ್ತ ಬರ್ರಿ ಅಂತ ತಿಳ್ಕೊಂಡ ಅವ ತುಡುಗು ಭೇದವಾದ. ಅಂದ್ರೆ ಇದರ ಅರ್ಥ ಏನ್ರಿ, ಅದೆಲ್ಲ ಬೆಂಟೆನ ಏನೋ ಅಂತಾರ ನೋಡ್ರಿ, ಅದಕ್ಕೆ ಬೆಂಟೆಕ್ಸ, ಅದೆಲ್ಲ ಬೆಂಟೆಕ್ಸ್ ಅಂತ್ರಿ ಅದು ಒಟ್ಟು ಕೊಳ್ಳನು ಎಲ್ಲ. ಆಕೆ ಅಂದ್ಲು, ಮತ್ತೆ ಹೆಂಗ ಆಯ್ತ ಏನ್ ಸುದ್ದಿ ಅಂದ್, ನಡಿ ನಡಿ ಸುಮ್ ನಡಿ ಅಂದ್ಲು. ಯವ್ವ ನಮ್ ಸಾವ್ಕಾರಗಳು ಅವ್ರು ಬಾಳ್ ಶಾಣ್ಯಾರ್ರಿ ಸಾವ್ಕಾರಗಳು. ಈ ಬಡ ಹೆಣ್ಮಗಳು ನೋಡ್ರಿ ನೀವು, ಅದು ಎಡ್ಡ ತಲಿ ಇರುವಲ್ದಕತ್ತ, ಅದನ್ನ ತಗೊಂಡು ಕೊಳ್ಳ ಹಾಕೊಂಡು ಹೊಕ್ಕವ್ ನಮ್ಮ. ಅದ ಬಡು ಹೆಣ್ಮಗಳು ಏನಾರ ದುಡುದು ಏನಾರ ಮಾಡಿ ಬಾಳಟ ಬಂಗಾರ ಹಾಕೊಂಡು ಅಡ್ಡಾಡಕತ್ತೇಳಂದ್ರ ಊರಾಗ ಮಂದಿ ಏನ ತಗೋತೇನ್ರಿ, ಆ ಬೆಂಟೆಕ್ಸ್ ಹಾಕೊಂಡು ಏನ್ ದಿಮಾಕ್ ಮಾಡ್ತತ್ ನೋಡೋದು. ಬಡೂರು ಕರೆ ಬಂಗಾರ ಹಾಕೊಂಡ್ರು ನೋಡು, ಬೆಂಟೆಕ್ಸ್ ಕೊಂಡದ್ದು ತಂದು ಹಾಕೊಂಡು ಎರಡು ದಿಮಾಕ್ ಮಾಡ್ತದ ಅಂತಾರ ಊರಾಗ ಮಂದಿ. ಅದೇ ಸಾವ್ಕಾರಗಳು ಬೆಂಟೆಕ್ಸ್ ಹಾಕೊಂಡ್ರು, ಡೂಪ್ಲಿಕೇಟ್ ಹಾಕೊಂಡ್ರು. ಓಣ್ಯಾನ ಮಂದಿ ನಿಮ್ಮಂತವ್ರೆಲ್ಲ ಏನಂತಾರಂದ್ರ, ನಿಮ್ಮಂತವ್ರಂದ್ರ ನೀವ್ ಅಲ್ರಿ ಮತ್ತ ಅತ್ತಾಗಿನವ್ರು ಏನಂತಾರಂದ್ರ, ಸಾವ್ಕಾರ ಅದಾರ್ರಿ, ತಂದ್ರು ತಂದಿರ್ಬೇಕಲ್ಲ, ಸಾವ್ಕಾರ ಅದಾರ ತಂದ್ರು ತಂದಿರ್ಬೇಕಲ್ಲ, ಕೊಳ್ಳಾಗ ಹಾಕೊಂಡ್ರು ಹಾಕೊಂಡಿರ್ಬೇಕಲ್ಲ ಅಂತ ತಿಳ್ಕೊಂಡ ಮಂದಿ ಅಂತಾರ. ಅದಕ್ಕೇನ್ಪಾ ಅಂತಂದ್ರ ತಾಯಂದಿರ ಬಂಗಾರ ಮ್ಯಾಗ ಅಟ್ಟು ಪ್ರೀತಿ ಬಾಳ ಇರ್ಬ್ಯಾಡ್ರಿ. ಇನ್ನ ಬಂಗಾರಕ್ಕಿಂತಲೂ ಪರಮಾತ್ಮ ಬಾಳ ದೊಡ್ಡವದಾನ. ನಮ್ಮ ಬೆಣ್ಣ ನಮ್ಮ ಬಂಗಾರ ಬರಂಗಿಲ್ಲ, ನಮ್ಮ ಜೊತೆಗೆ ನಮ್ಮ ರೊಕ್ಕ ಬರಂಗಿಲ್ಲ, ನಮ್ಮ ಜೊತೆಗೆ ನಮ್ಮ ಹೊಲ ಬರಂಗಿಲ್ಲ, ನಮ್ಮ ಜೊತೆಗೆ ಯಾರು ಬರ್ತಾರಂತಂದ್ರ ಸದ್ಗುರುನಾಥ ಕೊಟ್ಟಿರ್ತಕ್ಕಂಥ ಮಂತ್ರ, ಸದ್ಗುರುನಾಥ ಕೊಟ್ಟಿರ್ತಕ್ಕಂಥ ಲಿಂಗ, ಸದ್ಗುರುನಾಥ ಕೊಟ್ಟಿರ್ತಕ್ಕಂಥ ಆ ದೀಕ್ಷೆ ಬರ್ತದ ಹೊರತಾಗಿ ಮತ್ತೊಂದೇನು ಬರಂಗಿಲ್ಲ ತಾಯಂದಿರ. ಅದಕ್ಕೆ ನಿಮ್ಗೆ ಮತ್ತೆ ಹಂಗಂತಾನು ಸ್ವಾಮಿ ಅಂತ ತಿಳ್ಕೊಂಡು ಬಂಗಾರ ಹಾಕೊಳ್ಳೋದು ಬಿಟ್ಟಿರಿ ನೀವು, ಮತ್ತ ನೀವು ಬಿಡು ಪೈಕಿನೂ ಅಲ್ಲಿ ಬಿಡು ನೀವು.
ಸ್ವಾಮಿ ಇಲ್ಲಿ ಹೂ ಅಣ್ಣವ್ರ ಕರೆ ಮತ್ತೆ ಹೋಗಿ ಕೀಲಿ ತೆರೆದ್ ನೋಡವ್ರ ಐತೆ ಇಲ್ಲ ನೋಡ್ಬೇಕು. ವಾರಕ್ಕೊಮ್ಮೆ ತೆಗಿತಿರ್ತಾರೆ ಟ್ರೆಜರಿ, ಸಂಶಯ ಭಾಳ ಅವರಿಗೆ. ಐತೆ ಇಲ್ಲ ಸುಮ್ಮ ನೋಡಾಕ ಕೂಡಿಸಿ ಹಂಗ ಮಾಡಿ ಹಿಂಗ್ ಮಾಡಿ ಎದಕ್ಕರ ಟ್ರೆಜರಿ ತೆಗೆದು ಹೋಗಿ ಬ ನೋಡಿ ಬಂಗಾರ ನೋಡಿ ಮತ್ತಿಡುದು. ನಿಮ್ಮ ಎಲ್ಲ ಭಾಳ ಸಾಮಗ್ರಿ ರೀ ಅವ ಬಂಗಾರಗಳು, ಏನು ಎಲ್ಲ ಇಟ್ಟೆಲ್ಲ ಸಾಮಾನುಗಳು. ನಮ್ ಗಂಡ್ಮಕ್ಳನ್ನ ಹಂಗಿಲ್ಲ ನೋಡ್ರಿ, ಏನ್ ಮಾಡಿದ್ರ ಏನ್ ಹಾಕೋಬೇಕ್ರಿ ಅವ್ರು? ಭಾಳ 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 ಅಂದ್ರ ಕೈಯಾಗ ಒಂದು ಕಡಗ, ಇಲ್ಲ ಅಂದ್ರೆ ಒಂದ್ ಚೈನ, ಒಂದು ಉಂಗುರ, ಇದಕ್ಕಿಂತ ಹೆಚ್ಚು ಏನ್ ಹಾಕೋಬೇಕ್ರಿ? ಅದ ಉಂಗುರನ ದ್ವಾಡ್ದು ಮಾಡ್ಕೊಳ್ ನಮ್ದಿಟ್ಟ, ಇಲ್ಲ ಅಂದ್ರೆ ಅದನ್ನ ಚೈನನ ದ್ವಾಡ್ದು ಮಾಡ್ಕೊಳ್ಳೋದು. ಮತ್ತೊಂದು ಏನು ನಮ್ಮಲ್ಲಿ ಸಾಮಾನ ಇಲ್ಲ ಹಾಕೊಳಕ. ನಿಮ್ಗ ಎಲ್ಲ ಸಾಮಗ್ರಿ ನೋಡ್ರಿ.